ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಮಾರ್ಗದಲ್ಲಿ, ತನ್ನ ಸುಚಿತ್ತದಲ್ಲಿ, ತನ್ನ ಸುಮಾರ್ಗದಲ್ಲಿ ನಿಮ್ಮನ್ನು ಉತ್ತಮವಾಗಿ ನಡೆಸುತ್ತಿದ್ದಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಸೈತಾನನು ಮುಟ್ಟಲಾಗದ ಜೀವಿತ ಎಂಬ ವಿಷಯವನ್ನ ಇಂದು ನಾವು ಧ್ಯಾನಿಸಿಕೊಳ್ಳೋಣ. ಬನ್ನಿ, ನಮ್ಮ ಬೈಬಲನ್ನ ಯೋಬನ ಗ್ರಂಥಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯೋಬನ ಗ್ರಂಥ ಒಂದನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲ್ನ ತಿರುಗಿಸ್ರಿ. ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಆರನೇ ವಚನದಲ್ಲಿ ನಾವು ನೋಡುವಾಗ ಸೈತಾನನು ಇತರೆ ದೂತರೊಟ್ಟಿಗೆ ಪರಲೋಕಕ್ಕೆ ಹೋಗೋದನ್ನ ನಾವು ನೋಡ್ತೇವೆ. ಹಾಗೆ ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಏಳನೇ ವಚನದಲ್ಲಿ ಸೈತಾನನು ಏನ್ ಕೆಲಸ ಮಾಡ್ತಾನೆಂಬುದಾಗಿ ಅಲ್ಲಿ ಬರೆಯಲ್ಪಟ್ಟದೆ. ಏನ್ ಅವನ ಕೆಲಸ? ದೇವರು ಕೇಳ್ತಾರೆ, ಸೈತಾನಿನ ಎಲ್ಲಿಂದ ಬಂದಿ ಎಂಬುದಾಗಿ ಕೇಳಿದಾಗ ಅವನು ಹೇಳ್ತಾನೆ, ಭೂಲೋಕವನ್ನೆಲ್ಲ ಸುತ್ತಾಕೊಂಡು ಬಂದೆ ನಾನು, ಈ ಕಡೆ ಆ ಕಡೆ ತಿರುಗಿ ಬಂದೆ ಎಂಬುದಾಗಿ ಹೇಳ್ತಾನೆ. ಹಾಗಾದ್ರೆ ಸೈತಾನನ ದಿನನಿತ್ಯದ ಕೆಲಸ ಏನ್ ಗೊತ್ತಾ? ಸುತ್ತಾಡೋದು, ತಿರುಗಾಡೋದು. ಅದಕ್ಕೆ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಎಂಟನೇ ವಚನ ಹೇಳ್ತದೆ, ಅವನೇನ್ ಮಾಡ್ತಾನಂತೆ? ಗರ್ಜಿಸ್ತಾ ತಿರುಗ್ತಾ ಇರ್ತಾನಂತೆ. ಅವನು ಯಾವಾಗ್ಲೂ ಸುತ್ತಾ ಇರ್ತಾನಂತೆ, ಯಾವಾಗ್ಲೂ ತಿರುಗ್ತಾ ಇರ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗೆ ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಎಂಟನೇ ವಚನಕ್ಕೆ ಹೋಗುವಾಗ ಯೋಬನ ಕುರಿತು ದೇವರು ಸೈತಾನನ ಮುಂದೆ ಸಾಕ್ಷಿ ಕೊಡೋದನ್ನ ನಾವು ನೋಡ್ತೇವೆ. ಯೋಬನ ಕುರಿತಾಗಿ ದೇವರು ಸೈತಾನ್ ಮುಂದೆ ಸಾಕ್ಷಿ ಕೊಡೋದನ್ನ ನಾವು ನೋಡ್ತೇವೆ. ಹಾಗೆ ನಾವು ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಒಂಬತ್ತು ಹತ್ತನೇ ವಚನಕ್ಕೆ ಹೋಗುವಾಗ ಯೋಬನ ಭಕ್ತಿಗೆ ಕಾರಣ ಏನೆಂಬುದಾಗಿ ಸೈತಾನ್ ಹೇಳೋದನ್ನ ನಾವು ನೋಡ್ತೇವೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನು ಉಪಯೋಗಿಸುವಂತ ವಿಷಯ ಏನಪ್ಪಾ ಅಂದ್ರೆ, ಯೋಬನ ಭಕ್ತಿಗೆ ಕಾರಣ ಏನಪ್ಪಾ ಅಂದ್ರೆ ಆಶೀರ್ವಾದ ಮತ್ತು ಆಶೀರ್ವಾದಗಳಿಗೆ ಬೇಲಿ ಎಂಬ ವಿಷಯವನ್ನ ಸೈತಾನನು ಪ್ರಸ್ತಾಪಿಸ್ತಾನೆ. ಹಾಗಾದ್ರೆ ನಾ ಹೇಳೋದೊಂದು ಜಾಗ್ರತೆ. ಹಾಗಾದ್ರೆ ಯೋಬನ ಭಕ್ತಿಗೆ ಕಾರಣ ನಿಜವಾಗ್ಲೂ ಆಶೀರ್ವಾದವೇ ಆಗಿತ್ತ? ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಮೂರನೇ ವಚನಕ್ಕೆ ಹೋಗುವಾಗ ಯೋಬನಿಗಿರುವಂತ ಐಶ್ವರ್ಯದ ಕುರಿತಾಗಿ ಮಾತಾಡ್ತದೆ. ಯೋಬನು ಅಂದಿನ ಕಾಲದಲ್ಲಿ ಮೂಡಾಣ ದೇಶದವರಲ್ಲಿ ಅವನೇನಾಗಿದ್ದ ಅಂದ್ರೆ ಬಹು ಶ್ರೀಮಂತನಾಗಿದ್ದು ಎಂಬುದಾಗಿ ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಮೂರನೇ ವಚನ ಹೇಳ್ತದೆ. ಹಾಗೆ ನಾವು ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಎರಡನೇ ವಚನಕ್ಕೆ ಹೋಗುವಾಗ ಯೋಬನ ಕುಟುಂಬದ ಬಗ್ಗೆ ಮಾತಾಡ್ತದೆ. ಹಾಗೆ ನಾವು ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಒಂದನೇ ವಚನಕ್ಕೆ ಹೋಗುವಾಗ ಯೋಬನ ಭಕ್ತಿಯ ಕುರಿತಾಗಿ ಮಾತಾಡೋದು ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಸೈತಾನನು ದೇವರ ಮುಂದೆ ಪ್ರಶ್ನೆ ಎಬ್ಬಿಸಿದ್ದಾನೆ. ಒಂದನೇ ಅಧ್ಯಾಯದ ಯೋಬನ ಗ್ರಂಥ ಒಂದನೇ ಅಧ್ಯಾಯದ ಒಂಬತ್ತು ಹತ್ತನೇ ವಚನದಲ್ಲಿ ಯೋಬನ ಕುರಿತಾಗಿ ಸೈತಾನ್ ಹೇಳ್ತಾನೆ, ದೇವರೇ, ನೀನ್ ಅಂದ್ಕೊಂಡಿದ್ದೆಲ್ಲ ಹಾಗಲ್ಲ. ಯೋಬನು ಯಾಕೆ ನಿನ್ನ ಮೇಲೆ ಭಕ್ತಿ ಇಟ್ಟವನಾಗಿದ್ದಾನಂದ್ರೆ, ಭಯ ಪಡುವವನಾಗಿದ್ದಾನಂದ್ರೆ, ಅವನಿಗೆ ನೀನು ಬೇಲಿಯನ್ನು ಹಾಕಿದ್ದಿ ಮತ್ತು ಅವನನ್ನು ಆಶೀರ್ವದಿಸಿದ್ದಿ, ಅವನ ಸೊತ್ತೆಲ್ಲ ಹಬ್ಬಿಸಿದ್ದಿ ಎಂಬುದಾಗಿ ಹೇಳ್ತಾನೆ. ಆದ್ರೆ ನಿಜ ಹೇಳಬೇಕಾದ್ರೆ ನಿಜ ಹೇಳಬೇಕಾದ್ರೆ ಯೋಬನ ಭಕ್ತಿಗೆ ಕಾರಣ ಆಶೀರ್ವಾದ ಆಗಿರ್ಲಿಲ್ಲ. ಯೋಬನ ಭಕ್ತಿಗೆ ಆಶೀರ್ವಾದ ಕಾರಣ ಆಗಿರ್ಲಿಲ್ಲ. ಹಾಗಾದ್ರೆ ಯೋಬನ ಭಕ್ತಿಗೆ ಏನ್ ಕಾರಣ ಆಗಿತ್ತು? ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನನು ಮುಟ್ಟದ ಜೀವಿತಕ್ಕೆ ಮೂಲ ಏನಪ್ಪಾ ಅಂದ್ರೆ, ಈಗ ಸೈತಾನನು ಮುಟ್ಟದೇ ಇರುವಂತ ಜೀವಿತಕ್ಕೆ ಮೂಲ ಏನೆಂಬುದಾಗಿ ನೋಡುವಾಗ ದೇವರ ಬೇಲಿ. ದೇವರ ಬೇಲಿ ಇರೋದ್ರಕ್ಕೆ ಸೈತಾನ್ ಏನ್ ಮಾಡ್ದ, ಯೋಬನನ್ನ ಯಾವುದೇ ಕಾರಣಕ್ಕೂ ಅವ್ನು ಮುಟ್ಲಿಕ್ಕೆ ಹೋಗ್ಲಿಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಬೇಲಿಯ ಕುರಿತಾಗಿ ಭೂಲೋಕದಲ್ಲಿ ಯಾವ ವ್ಯಕ್ತಿಗಳಿಗೂ ಸಹ ಗೊತ್ತಿರ್ಲಿಲ್ಲ. ಅಂದ್ರೆ ಭೂಲೋಕದ ಯಾವ ಮನುಷ್ಯನಿಗೂ ಗೊತ್ತಿಲ್ಲದಿರುವಂತ ಒಂದು ಸತ್ಯ ಯಾರಿಗ್ ಗೊತ್ತಿತ್ತಂದ್ರೆ ಸೈತಾನ್ ಗೊತ್ತಿತ್ತು. ಏನ ಸತ್ಯ ಎಂಬುದಾಗಿ ನೋಡುವಾಗ, ಯೋಬನನ್ನ ದೇವರು ಆಶೀರ್ವದಿಸಿ, ಯೋಬನ ಆಶೀರ್ವಾದವನ್ನ ವಿಸ್ತರಿಸಿ, ಯೋಬನಿಗೂ ಯೋಬನ ಕುಟುಂಬಕ್ಕೂ ಯೋಬನಿಗಿರುವ ಎಲ್ಲದಕ್ಕೂ ದೇವರು ಬೇಲಿ ಹಾಕಿದ್ದ ಅನ್ನುವಂಥ ಅಂಶ ಸೈತಾನನು ಗಮನಿಸಿದ್ದ. ಆ ಬೇಲಿ ಇರುವ ಕಾರಣವೇ ಸೈತಾನ್ ಏನ್ ಮಾಡ್ಲಿಕ್ಕಾಗಿಲ್ಲ, ಅವನ ಜೀವಿತದೊಳಗೆ ಪ್ರವೇಶ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾದ್ರೆ ಆ ದೇವರ ಬೇಲಿಗೆ ಮೂಲ ಏನು? ದೇವರ ಬೇಲಿಗೆ ಮೂಲ ಏನಪ್ಪಾ ಅಂದ್ರೆ ದೇವರ ಆಶೀರ್ವಾದ. ದೇವರು ತನ್ನ ಆಶೀರ್ವಾದಗಳನ್ನ ಯೋಬನಿಗೆ ಕೊಟ್ಟದ್ರಿಂದಲೇ ಆ ಆಶೀರ್ವಾದಗಳನ್ನು ಕಾಯುವುದಕ್ಕಾಗಿ ದೇವರೇನ್ ಮಾಡ್ತಾರೆ, ಯೋಬನಿಗೂ ಯೋಬನ ಕುಟುಂಬಕ್ಕೂ ಯೋಬನಿಗೆ ಸೇರಿದ ಸಮಸ್ತಕ್ಕೂ ಆತನು ಬೇಲಿಯನ್ನ ಹಾಕಿ ಕಾಯ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಆಶೀರ್ವಾದಕ್ಕೆ ಮೂಲ ಏನು? ಆ ಆಶೀರ್ವಾದಕ್ಕೆ ಮೂಲ ಆತ್ಮಿಕತೆ ಆಗಿತ್ತು. ಪ್ರತಿ ಆಶೀರ್ವಾದಕ್ಕೆ ಮೂಲ ಆತ್ಮಿಕತೆ ಆಗಿತ್ತು. ಹಾಗಾದ್ರೆ ಆ ಆತ್ಮಿಕತೆಗೆ ಮೂಲ ಏನು? ಆ ಆತ್ಮಿಕತೆಗೆ ಮೂಲ ದೇವರಾಗಿದ್ದ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಯೋಬನು ಆಶೀರ್ವಾದದ ನಿಮಿತ್ತವಾಗಿ ದೇವರನ್ನ ಅಂಟ್ಕೊಂಡಿರ್ಲಿಲ್ಲ, ಆಶೀರ್ವಾದಕ್ಕಾಗಿ ದೇವರನ್ನ ಅಂಟ್ಕೊಂಡಿರ್ಲಿಲ್ಲ. ಅವನು ದೇವರನ್ನ ಪ್ರೀತಿಸಿದ್ದ, ಅವನು ಅವನು ದೇವರನ್ನ ತಿಳಿದಿದ್ದ, ಅವನು ಅವನು ದೇವರಿಗಾಗಿ ಜೀವಿಸ್ತಾ ಇದ್ದ ಅವನು. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರನ್ನ ಪ್ರೀತಿಸಿ ದೇವರನ್ನ ತಿಳ್ಕೊಂಡು ದೇವರಿಗಾಗಿ ಜೀವಿಸೋದ್ರಿಂದಲೇ ಅವನೊಳಗೆ ಭಕ್ತಿ ಬಂತು. ಭಕ್ತಿಗೆ ಮೂಲ ಯಾವ್ದು ಗೊತ್ತಾ? ದೇವರು. ದೇವರ ಹಂಬಲಿಸುವಿಕೆ, ದೇವರ ಪ್ರೀತಿಸುವಿಕೆ ಇಲ್ಲದೆ ನಮಗೆ ಭಕ್ತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮನುಷ್ಯ ಭಕ್ತಿಪರನಾಗಿರ್ತಾನೋ ಅವನು ದೇವರನ್ನ ಪ್ರೀತಿಸುವವನಾಗಿರ್ತಾನೆ. ಯಾವ ವ್ಯಕ್ತಿ ಭಕ್ತಿಪರನಾಗಿರ್ತಾನೋ ಅವನು ದೇವರನ್ನ ತಿಳಿದವನಾಗಿರ್ತಾನೆ. ಯಾವ ವ್ಯಕ್ತಿ ಭಕ್ತಿಪರನಾಗಿರ್ತಾನೋ ಅವನು ದೇವರಿಗಾಗಿ ಜೀವಿಸುವಂತವನಾಗಿರ್ತಾನೆ. ದೇವರನ್ನ ಪ್ರೀತಿಸುವ ಕಾರಣ ಆತ್ಮಿಕತೆ ಬರ್ತದೆ, ಆತ್ಮೀಯತೆ ಬರ್ತದೆ. ಆತ್ಮೀಯತೆ ಇದ್ದದ್ರಿಂದಲೇ ಆಶೀರ್ವಾದ ಬರ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಆತ್ಮೀಯತೆ ಇದ್ದದ್ರಿಂದಲೇ ಆಶೀರ್ವಾದ ಬರ್ತದೆ. ದೇವರನ್ನ ಪ್ರೀತಿಸೋದ್ರಿಂದ ಆತ್ಮಿಕತೆ ಬರ್ತದೆ. ಆತ್ಮಿಕತೆಯಿಂದ ಏನ್ ಬರ್ತದಪ್ಪ ಅಂದ್ರೆ ಆಶೀರ್ವಾದಗಳು ಬರ್ತದೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ, ಆತ್ಮಿಕತೆಯ ಫಲವೇ ಆಶೀರ್ವಾದ ಆಗಿರ್ತದೆ. ಆಶೀರ್ವಾದ ಅದು ಬಂದಾಗ ಆ ಆಶೀರ್ವಾದ ದೇವರದಾಗಿರೋದ್ರಿಂದ ದೇವರೇನ್ ಮಾಡಿರ್ತಾನೆ ಅಂದ್ರೆ ಅದನ್ನ ಬೇಲಿ ಹಾಕಿರ್ತಾನೆ. ಬೇಲಿ ಹಾಕಿದ ಕಾರಣ ಸೈತಾನನು ಅದರೊಳಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೇವರ ಪ್ರೀತಿ ಪ್ರಾರಂಭ, ದೇವರ ಬೇಲಿ ಕಡೆ, ಮಧ್ಯದಲ್ಲಿ ದೇವರ ಆಶೀರ್ವಾದಗಳಿದ್ದಾವೆ, ದೇವರ ಭಯಭಕ್ತಿ ಎಲ್ಲ ಇದೆ. ಈಗ ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ಮೊದಲನೇ ಗೇಟು ದೇವರು, ಕಡೆಯ ಗೇಟು ದೇವರ ಬೇಲಿ ಆಗಿರೋದ್ರಿಂದ ಸೈತಾನನು ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ ಅಲ್ಲಿ. ಪ್ರಿಯ ದೇವ ಮಗುವೇ, ನಿನ್ನ ಕುರಿತು ಸೈತಾನ್ ಎಷ್ಟೇ ಸ್ಟಡಿ ಮಾಡಿರ್ಬೋದು, ಎಷ್ಟೇ ತಿಳ್ಕೊಂಡಿರ್ಬೋದು, ನೀನು ದೇವರನ್ನ ಪ್ರೀತಿಸುವ ಮಗು, ನೀನು ದೇವರಿಗೆ ಭಯಪಡುವ ಮಗು, ದೇವರ ಆಶೀರ್ವಾದ ಪಡೆದ ಮಗು, ದೇವರ ಆಶೀರ್ವಾದಕ್ಕೆ ಬೇಲಿ ಇರುವಂತ ದೇವರ ಮಗು ನೀನು ಆಗಿರೋದಾದ್ರೆ ಸೈತಾನನು ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಸೈತಾನನು ಮುಟ್ಟದೇ ಇರುವಂತ ಜೀವಿತ ಯಾವುದು ಗೊತ್ತಾ? ದೇವರೊಳಗಿರುವಂತ ಜೀವಿತ, ದೇವರಲ್ಲಿ ನೆಲೆಗೊಳ್ಳುವಂತ ಜೀವಿತ, ದೇವರಿಗಾಗಿ ಜೀವಿಸುವಂತ ಜೀವಿತ. ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಮೇಲೆ ಪ್ರೀತಿ ಇದ್ದಿದ್ರಿಂದಲೇ ಯೋಬನಿಗೆ ದೇವರ ಮೇಲೆ ಭಯಭಕ್ತಿ ಬಂತು. ದೇವರ ಮೇಲೆ ಭಯಭಕ್ತಿ ಇದ್ದಿದ್ರಿಂದಲೇ ಯೋಬನಿಗೆ ದೇವರು ಆಶೀರ್ವಾದ ಮಾಡ್ದ. ಯೋಬನಿಗೆ ಆಶೀರ್ವಾದ ಬಂದದ್ರಿಂದಲೇ ದೇವರು ತನ್ನ ಬೇಲಿಯನ್ನು ಹಾಕಿದ. ಯೋಬನಿಗೆ ತನ್ನ ಬೇಲಿಯನ್ನು ಹಾಕಿದ್ರಿಂದಲೇ ಸೈತಾನನು ಅವನ ಜೀವಿತವನ್ನ, ಅವನನ್ನ, ಅವನ ಕುಟುಂಬವನ್ನ, ಅವನ ಆಶೀರ್ವಾದಗಳನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಪ್ರಿಯ ದೇವ ಮಗುವೆ, ನೀನು ದೇವರ ಸನ್ನಿಧಿಯಲ್ಲಿ ನಿಂತ್ಕೋ, ದೇವರಲ್ಲಿ ನೆಲೆಗೊಳ್ಳು, ದೇವರಿಗಾಗಿ ಜೀವಿಸು. ನಾನ್ ನಿಮಗೇನ್ ಹೇಳ್ತೀನಂದ್ರೆ, ದೇವರನ್ನ ಮೊದಲು ಪ್ರೀತಿಸ್ರಿ, ದೇವರನ್ನೇ ಪ್ರೀತಿಸ್ರಿ, ದೇವರನ್ನ ಪ್ರೀತಿಸ್ರಿ, ದೇವರಿಗಾಗಿ ಹಂಬಲಿಸ್ರಿ, ದೇವರಿಗಾಗಿ ವೈರಾಗ್ಯವುಳ್ಳವರಾಗ್ರಿ, ದೇವರ ಭಯಭಕ್ತಿಯಿಂದ ನಡೆಯೋದನ್ನ ಕಲ್ತ್ಕೊಳ್ರಿ, ದೇವರ ಆಶೀರ್ವಾದಗಳನ್ನ ಪಡೆದುಕೊಳ್ಳ್ರಿ. ದೇವರ ಆಶೀರ್ವಾದಗಳಿಗೆ ಬೇಲಿ ಇರ್ತದೆ. ದೇವರ ಆಶೀರ್ವಾದಗಳಿಗೆ ಬೇಲಿ ಇರುವಾಗ ಬರೀ ಆಶೀರ್ವಾದಗಳಿಗೆ ಮಾತ್ರವಲ್ಲ, ಭಯಭಕ್ತಿಯಿಂದ ನಡೆಯುವವನು, ಭಯಭಕ್ತಿಯಿಂದ ನಡೆಯುವವನ ಕುಟುಂಬ, ಭಯಭಕ್ತಿಯಿಂದ ನಡೆಯುವವನ ಸಮಸ್ತಕ್ಕೂ ದೇವರು ಬೇಲಿಯನ್ನು ಹಾಕಿ ತಾನು ಸುಭದ್ರವಾಗಿ ಕಾಯುವವನಾಗಿದ್ದಾನೆ. ಹಾಗಾಗಿ ಅಂತ ಜೀವಿತವುಳ್ಳಂತ ದೇವರ ಮಗುವನ್ನ, ಅಂತ ಜೀವಿತವುಳ್ಳಂತ ಕುಟುಂಬವನ್ನ, ಅಂತ ಜೀವಿತವುಳ್ಳಂತ ಸಭೆಯನ್ನ, ಅಂತ ಜೀವಿತವುಳ್ಳಂತ ಸಭಾಪಾಲಕನನ್ನ ಯಾವುದೇ ಕಾರಣಕ್ಕೂ ಸೈತಾನನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಸೈತಾನು ಗಮನಿಸಬಹುದು, ಸೈತಾನು ಎಲ್ಲವನ್ನೂ ಗಮನಿಸಬಹುದು, ಆದ್ರೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದೇವರ ಆ ಸುಭದ್ರವಾದ ಬೇಲಿ ಒಳಗೆ ಆ ವ್ಯಕ್ತಿ, ಆ ವ್ಯಕ್ತಿಗೆ ಸಂಬಂಧಪಟ್ಟದ್ದು, ಆ ವ್ಯಕ್ತಿಯ ಸಮಸ್ತವೂ ಸಹ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಸೈತಾನ್ ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಇಂಥ ಜೀವಿತಕ್ಕೆ ಇವತ್ತು ನೀನು ಬರ್ತೀಯ ಪ್ರಿಯ ದೇವ ಮಗುವೆ? ಇಂಥ ಜೀವಿತದಲ್ಲಿ ನೆಲೆಗೊಳ್ತೀಯ ಪ್ರಿಯ ದೇವ ಮಗುವೆ? ದೇವರನ್ನ ಪ್ರೀತಿಸ್ತೀಯ, ದೇವರ ಭಯಭಕ್ತಿ ಉಳ್ಳವನಾಗಿರ್ತೀಯ, ದೇವರ ಆಶೀರ್ವಾದಗಳನ್ನ ಪಡೆದುಕೊಂಡವನಾಗಿರ್ತೀಯ, ದೇವರ ಆಶೀರ್ವಾದಗಳಿಗೆ ನಿನಗೂ ಮತ್ತು ಬೇಲಿಗಳನ್ನು ಹಾಕೊಂಡು ಜೀವಿಸುವಂತ ವ್ಯಕ್ತಿ ಆಗಿರ್ತೀಯ. ನೀನ್ ಹೀಗಿರೋದಾದ್ರೆ ಖಂಡಿತವಾಗ್ಲೂ ಸೈತಾನಿನ ಜೀವಿತ ಮುಟ್ಲಿಕ್ಕೆ ಅಸಾಧ್ಯ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಅದ್ಭುತವಾದ ವಾಕ್ಯಕ್ಕಾಗಿ, ನಿನ್ನ ಅದ್ಭುತವಾದ ವಿವರಣೆಗಳಿಗಾಗಿ, ನಿನ್ನ ಅದ್ಭುತವಾದ ಕಾರ್ಯಗಳಿಗಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ದೇವರೇ. ಯಾರೆಲ್ಲ ನಿನ್ನ ವಾಕ್ಯ ಕೇಳಿಸ್ಕೊಂಡಿದ್ದಾರೋ ಆ ಎಲ್ಲ ನಿನ್ನ ಮಕ್ಕಳು ನಿನ್ನಲ್ಲಿ ಕರ್ತನೆ, ನಿನ್ನ ಭಯಭಕ್ತಿಯಲ್ಲಿ, ನಿನ್ನ ಆಶೀರ್ವಾದದಲ್ಲಿ, ನಿನ್ನ ಬೇಲಿಯಲ್ಲಿ ನೆಲೆಗೊಳ್ಳಿಕ್ಕೆ ನೀನು ಸಹಾಯ ಮಾಡು ಪರಿಶುದ್ಧಾತ್ಮನೇ. ಯಾವುದೇ ಕಾರಣಕ್ಕೂ ಸೈತಾನನಿಗೆ ಸಿಕ್ಕಿ ಹಾಕೊಳ್ಳದಂತೆ, ಸೈತಾನನಿಗೆ ತುತ್ತಾಗದಂತೆ, ಸೈತಾನನಿಗೆ ಅವರು ಕರ್ತನ ಅಧೀನವಾಗದಂತೆ ನೀನ್ ಕನಿಕರಿಸು ಪರಿಶುದ್ಧಾತ್ಮನೇ. ನಿನ್ನ ಆಶೀರ್ವಾದಗಳು ಕರ್ತನೆ ನಿನ್ನ ಮಕ್ಕಳ ಮೇಲೆ ನೆಲೆಗೊಂಡಿರಲಿ. ಆತ್ಮಿಕವಾಗಿ ಜೀವಿಸುವಂತ ಆಶೀರ್ವಾದ, ಆತ್ಮಿಕತೆಯಿಂದ ಬದುಕುವಂತ ಆಶೀರ್ವಾದವನ್ನ ನಿನ್ನ ಮಕ್ಕಳಿಗೆ ನೀನು ಅನುಗ್ರಹಿಸಪ್ಪ. ಹೌದು, ನೀನು ಹಾಗೆ ಮಾಡಿದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತಾ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.